ಶಂಕರಪ್ಪನ ಮನೆಯ ಅಂಗಳದಲ್ಲಿ ಆ ವಿಷ ಬೀಜ ಮೊಳಕೆ ಒಡೆದು ಮರವಾಗಿ ವಿಷಮಯ ಫಲವನ್ನು ತಿನ್ನಿಸಲಿದೆ. ಶಂಕರಪ್ಪನ ಕುಟುಂಬಕ್ಕೆ ಇದು ಬರೀ ವಿಷದ ಮುಳ್ಳಲ್ಲ, ಸೇಡಂಬ ವಿಷ ಸರ್ಪವು ರೋಷದಿಂದ ಎಡೆ ಎತ್ತಿ ಮುಸುಗುಟ್ಟುತ್ತ ಕಾರುವ ವಿಷ ಜ್ವಾಲೆ. ಆ ಸೇಡಿನ ದಳ್ಳರಿಯಲ್ಲಿ ಬೆಂದೊಂದು ದಿನ ಭಸ್ಮವಾಗುವುದು ಶಂಕರಪ್ಪನ ಮನೆತನ. ಅಂದೇ ಅಂದೇ ಈ ಸಾಮ್ರಾಟನ ಮನಹಾನ ಪ್ರತಿದಿನ ಸಂತೋಷ್ ಮತ್ತು ಸಾಗರ್ ಪ್ರೇಮದ ಕನಸು ಕಾಣುವ ಮುನ್ನವೇ ಅವರ ಜೀವನ ಶೂನ್ಯ ಮಾಡಿ ಶಾಂತಿಯಾಗಿರುವ ಮನೆಯನ್ನು ಕ್ರಾಂತಿ ಹೆಬ್ಬಿಸಿ ರಕ್ತದೋಕಡಿ ಚೆಲ್ಲಿ ಆ ರಕ್ತದಲ್ಲಿ ಕೈ ತೊಳೆಯಲು ಬರುತ್ತಿದ್ದಾಳೆ ನಿಮ್ಮ ಮನೆ ಬಾಗಿಲಿಗೆ ಮಾಯಾರೂಪದ ಹೆಣ್ಣು. ಹೆಣ್ಣು ಈ ಸಮಾಜದ ಕಣ್ಣು, ಆದರೆ ಈ ಹೆಣ್ಣು ಶಂಕರಪ್ಪನ ಮನೆಯ ಪಾಲಿನ ಹುಣ್ಣು. ಜೇನುಗೂಡಿನಂತೆ ಒಂದಾಗಿರುವ ಸಂಸಾರವನ್ನು ಹೊಡೆದು ಹೊಡೆದು ಚೆಲ್ಲಾಪಿಲ್ಲಿಯಾಗಿ ಮಾಡಿಸಲೇಬೇಕು ಮಣ್ಣು ಮಣ್ಣು. ಆಗಲೇ ಆಗಲೇ ನನ್ನ ಛಲಕ್ಕೆ ಸಿಗುವುದು ಫಲ. ಗೊತ್ತಾಯ್ತೆ ಈ ಸಾಮ್ರಾಟನ ಬಲ.